ಸರಿ.
बोलो ಕಾಂಗ್ರೆಸ್ ಪಾರ್ಟಿ ಕಿ.
बोलो भारत माता की.
ಬನ್ನಿ ಎಲ್ಲ ಬನ್ರಿ.
ಬರ್ರಿ ಎಲ್ಲ.
ಹೋಗಿ ಹೋಗಿ.
ಎಲ್ಲ ಹಿಂದಕ್ಕೆ ಬನ್ನಿ ಅಮ್ಮ.
ಹಿಡ್ಕೊಳ್ಳಿ ಹಂಗೆ ಹಂಗೆ ತೋರಿಸಿ, ಹೋಗ್ಲಿ ಈ ಕಡೆ ತೋರಿಸಿ. ಹಾಂ, ಅಲ್ಲಿ ಹಿಡ್ಕೊಳ್ಳಿ ಸಾಕು.
ಏನು ಹೇಳಕ್ಕೇನಿದೆ?
ಓಕೆ.
ದಯವಿಟ್ಟೆಲ್ಲ ಸಹಕಾರ ಮಾಡಿ.
ಕಾಂಗ್ರೆಸ್ ಪಾರ್ಟಿಗೆ.
ಇದ್ದಾರಾ? ಇದ್ರ ಕರೀರಿ ಸತ್ಯನಾರಾಯಣ.
ಓಕೆ.
ಕೊಡಿ ಇದೊಂದೆರಡು. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಇನ್ನೊಂದು ನಾಲ್ಕು ಜನ.
ಬರ್ರಪ್ಪ ಎಲ್ಲ.
ಅವ್ರು ಇವರು ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ.
ದಯವಿಟ್ಟು ಸಹಕಾರ ಮಾಡಿ ಅಮ್ಮ. ಎಲ್ಲರೂ ಕಾಂಗ್ರೆಸ್ಗೆ ಈ ಸರಿ ಗ್ಯಾರಂಟಿಗಳೇನೋ ಬರ್ತಾ ಇದೆಯಲ್ಲ? ಹೌದಾ? ಆಯ್ತು ಆಯ್ತು.
ಅಮ್ಮ ತಾಯಿ, ಈ ರೀತಿ ಅದು ಬಾಗಿಲು ತೆಗೀರಿ ಅಮ್ಮ. ಈ ಸದಾ ಕಾಂಗ್ರೆಸ್ ಮಾಡಿ ಅಮ್ಮ.
ಸರ್ ಮುಂದೆ.
ಬರ್ರಿ.
ಈ ಕಡೆ ಬನ್ನಿ ಸತ್ಯನಾರಾಯಣ.
ಬರ್ರಿ. ಎಲ್ಲರೂ ಬಂದ್ರು ಹಿಂದೆ.
ಇರಿ ಸರ್, ಒಂದು ನಿಮಿಷ. ಹಿಡ್ಕೊಳ್ಳಿ ಅಮ್ಮ ಒಂಚೂರು, ಅದು ಹಿಡ್ಕೊಳ್ಳಿ. ಹಾಂ, ಇಲ್ಲಿ ಕ್ಲೋಸ್ ಆಗಿ.
बोलो भारत माता की, बोलो ಕಾಂಗ್ರೆಸ್ ಪಾರ್ಟಿ ಕಿ.
ಓಕೆ.
ಇವತ್ತು ತಮಗೆಲ್ಲ ತಿಳಿದಿರೋ ಹಾಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಎಂ ಲಕ್ಷ್ಮಣ್ ರವರನ್ನ ಕಾಂಗ್ರೆಸ್ ಪಕ್ಷ ಕಣಕ್ಕಿಳಿಸಿದೆ. ಅವರ ಪರವಾಗಿ ನಾವೆಲ್ಲರೂ ಕೂಡ ಇವತ್ತು ಕೃಷ್ಣರಾಜ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡ್ತಾಯಿದ್ದೀವಿ. ಎಂ ಲಕ್ಷ್ಮಣ್ರವರು ಓರ್ವ ವಿದ್ಯಾವಂತ ಅಭ್ಯರ್ಥಿ. ಅವರು ಎಂ.ಟೆಕ್ ಮಾಡಿ ಭಾಳಷ್ಟು ವರ್ಷಗಳಿಂದ ಜನಪರವಾದಂಥ ಒಂದು ಹೋರಾಟನ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಬ್ಬರು ಕೂಡ ಲಕ್ಷ್ಮಣ್ರವರು ಸೂಕ್ತ ಅಭ್ಯರ್ಥಿ ಅಂತ ಹೇಳಿ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಪ್ರತಿಯೊಬ್ಬರಲ್ಲೂ ಕೂಡ ಕೃಷ್ಣರಾಜ ಕ್ಷೇತ್ರದಲ್ಲಿ ತಾವು ನೆನ್ನೆನೂ ನೋಡಿರ್ಬೋದು, ಮೊನ್ನೆನೂ ನೋಡಿರ್ಬೋದು, ಪ್ರತಿ ದಿವಸ ನಿರಂತರವಾಗಿ ನಾವು ವಾರ್ಡ್ ವಾರು ಈಗ ಲಕ್ಷ್ಮಣ್ರವ್ರ ಪರವಾಗಿ ಕ್ಯಾನ್ವಾಸ್ ಮಾಡ್ಕೊಂಡು ಬಂದಿದ್ದೀವಿ. ಭಾಳ ವಾತಾವರಣ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಈ ಸಲ ಖಂಡಿತ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜೈಬೇರಿ ಬಾರಿಸುತ್ತೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ.
ಕೌಂಟ್ ಡೌನ್ ಶುರುವಾಗಿದೆ ಸರ್. ಮತದಾರರ ಪಲ್ಸ್ ರೇಟ್ ಯಾವ ಥರ ಇದೆ?
ನೋಡಿ, ನಾನು ಹೇಳ್ದಂಗೆ ಈಗ ಏನು ಈ ಪಂಚ ಗ್ಯಾರಂಟಿಗಳ ಒಂದು ಯೋಜನೆ, ಈಗ ಹೇಳೋದು 1000, ಮ್ಯಾನಿಫೆಸ್ಟೋನಲ್ಲಿ 1000 ಪ್ರಾಮಿಸ್ಗಳನ್ನ ಪ್ರತಿ ಪಕ್ಷದವರು ಮಾಡ್ತಾರೆ. ಆದರೆ ಹೇಳದಂತೆ ನುಡಿದಂತೆ ನಡ್ಕೊಳ್ಳೋದು ಎಷ್ಟು ಜನ ಅನ್ನತಕ್ಕಂಥದ್ದು. ಈಗ 5 ಗ್ಯಾರಂಟಿಗಳು ಚುನಾವಣೆ ಮುಂಚೆ ಅನೌನ್ಸ್ ಮಾಡಿದಾಗ BJPಯವರು ಅದನ್ನ ಜುಮ್ಲಾ ಅಂದರು. ಜುಮ್ಲಾ ಅಂದರೆ ಇದು ಸುಮ್ಮನೆ ಸ್ಕ್ಯಾಮ್, ಇದು ಸುಮ್ಮನೆ ಹೇಳ್ತಾ ಇದ್ದಾರೆ, ಕೊಡಲ್ಲ, ಸುಳ್ಳು ಅಂತ. ಆದರೆ 5 ಗ್ಯಾರಂಟಿಗಳನ್ನು ಕೂಡ ಮಾತುಗೆ ತಪ್ಪದಂತೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಅದು ಜನರಲ್ಲಿ ಭಾಳಷ್ಟು ಒಂದು ವಿಶ್ವಾಸ ಮೂಡಿಸತಕ್ಕಂಥ ಕೆಲಸ ಮಾಡಿದೆ. ಈ ವರ್ಷ ನಮಗೆ 100% ಏನಾದ್ರು ಮೆಜಾರಿಟಿ ಬಂದು ನಮ್ಮ ಒಂದು ಕ್ಯಾಂಡಿಡೇಟ್ ಉತ್ತಮವಾದಂಥ ಒಂದು ಮೆಜಾರಿಟಿಲಿ ಗೆದ್ದರೆ, that is because of guarantee programmes. ಅಂದರೆ ಜನಕ್ಕೆ ಮಧ್ಯಮ ವರ್ಗದವರಾಗ್ಬೋದು, ಬಡವರ್ಗದವರಾಗ್ಬೋದು, ಗ್ಯಾರಂಟಿಯಿಂದ ಭಾಳಷ್ಟು ಅವರು ಸಂತುಷ್ಟರಾಗಿದ್ದಾರೆ. ಅವ್ರಿಗೆ ಒಂದು ಸಮಾಧಾನ ಸಿಕ್ಕಿದೆ, ಸರ್ಕಾರ ನಮ್ಮ ಪರವಾಗಿದೆ, ಸರ್ಕಾರ ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಒಂದು ಸಂತೋಷ ಆಗಿರೋದ್ರಿಂದ ನಮ್ಮ ಕ್ಯಾಂಡಿಡೇಟ್ನ ಗೆಲ್ಲಿಸ್ತಾರೆ ಅಂತಕ್ಕಂಥ ಭರವಸೆ ಇದೆ.
ಬಹಿರಂಗ ಪ್ರಚಾರಕ್ಕೆ ಇವತ್ತು ಕಡೆ ದಿನ, ಎಲ್ಲ ಮತದಾರರು ರೀಚ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಹೌದು, ಆಲ್ಮೋಸ್ಟ್ ಮಾಡಿದ್ದೀವಿ. ಈ ನೋಡಿ, ಇದು ಮೈಸೂರು ಪಾರ್ಲಿಮೆಂಟ್ ಅನ್ನತಕ್ಕಂಥದ್ದು ನಿಮಗೆ ಮೈಸೂರು ಜಿಲ್ಲೆ ಅಲ್ಲದೆ ಕೊಡಗು ಮತ್ತು ಮೈಸೂರು ಎರಡೂ ಸೇರ್ತಕ್ಕಂಥದ್ದು. ಸುಮಾರು ನಿಮಗೆ 12 ಲಕ್ಷಕ್ಕೂ 18 ಲಕ್ಷ ಜನ. ಅದರಲ್ಲಿ ನಾವು ಹೆಂಗೆಂಗೆ ಮಾಡಿದ್ರು ಒಂದು 12ರಿಂದ 13 ಲಕ್ಷ ಜನನ ಟಚ್ ಮಾಡಿರ್ತೀವಿ. ಕೆಲವ್ರನ್ನ ಬಹುಶಃ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಆಗ್ಬೋದು, ಅಥವಾ ಬೇರೆ ಬೇರೆ ತಮ್ಮ ಮಾಧ್ಯಮಗಳ ಮುಖಾಂತರ ಆಗ್ಬೋದು, ಪೇಪರ್ ಮುಖಾಂತರ ಆಗ್ಬೋದು, ಟಚ್ ಮಾಡ್ಬೋದೇ ಹೊರತು ಡೋರ್ ಟು ಡೋರ್ ನಾವು ನಮ್ಮ KR ಕ್ಷೇತ್ರದಲ್ಲಂತೂ ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಎಲ್ಲರೂ ಸೇರಿ, ನಾನು ಒಬ್ಬನೇ ಅಲ್ಲ, KR ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರಾಗ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲರೂ ಸೇರಿಕೊಂಡು ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಭಾಳಷ್ಟು ವಿಶ್ವಾಸ ಇದೆ ಈ ಸಲ ಗೆಲ್ತೀವಿ ಅನ್ನತಕ್ಕಂಥದ್ದು.